ಸರ್ ನಮಸ್ತೆ. ಶಾಕಾಹಾರಿ ಚಿತ್ರ ನೋಡ್ಕೊಂಡು
ತುಂಬ ಚಂದನೆಯ ಪ್ರಯತ್ನ. ಎಲ್ಲ ಪಾತ್ರಧಾರಿಗಳು, ಸಿನಿಮಾ ಪ್ಲಾಟು, ಅವ್ರು ಹೇಳಕೊಟ್ಟಿರೋ ವಿಷಯ, ಅದರ ಸೂಕ್ಷ್ಮತೆಗಳು ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸಂದೀಪ್ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇರೋದನ್ನು ಹಾಗನ್ಸಲ್ಲ, ತುಂಬ ಅದರ ಬಗ್ಗೆ ತುಂಬ ಸ್ಟಡಿ ಮಾಡಿದ್ದಾರೆ. ರಘು ಸರ್ ಆಗ್ಬೋದು, ದೇಶಪಾಂಡೆ, ಹಬ್ಬ ಹಬ್ಬ ತುಂಬ ತುಂಬ ಜಸ್ಟಿಫೈ ಮಾಡಿದ್ದಾರೆ ನಿಮ್ಮ ಕ್ಯಾರೆಕ್ಟರ್ಗಳನ್ನ. ಅದ್ಭುತವಾಗಿದೆ. ಅದ್ಭುತ ಕಲಾವಿದರು ಪ್ರತಿಯೊಬ್ಬರು. ನೀವುಗಳು ನಿಮ್ಮ ಪಾತ್ರಗಳು ಬಹಳ ಚೆನ್ನಾಗಿದೆ. ನಟಿ ಎಲ್ಲಿ ಏನು ಏನು ಹೀರೋಯಿನ್ ಹೆಸರೇನಿದ್ರಲ್ಲಿ? ಅಲ್ಲ, ಸಿನಿಮಾದಲ್ಲಿ ಸೌಗಂಧಿಕ. ಚೆನ್ನಾಗಿ ವಾಸನೆ ಬಂತಮ್ಮ. ಪ್ರತಿಯೊಬ್ಬರು ಪಾತ್ರಗಳನ್ನ ತುಂಬ ಚೆನ್ನಾಗಿ ಪೋಷಣೆ ಮಾಡಿದ್ದೀರಾ. ನಿರ್ದೇಶಕರು ನಿಮ್ಮ ಕೆಲಸ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೀರಾ. ಒಂದು ಫ್ರೆಶ್ ಅನುಭವ, ತುಂಬ ಚಂದನೆ ಅನುಭವ, ಒಳ್ಳೆಯ ಪ್ರಯತ್ನ. ಸಿನಿಮಾಗೆ ಒಳ್ಳೇದಾಗಬೇಕು. ಎಲ್ಲ ಕಲಾವಿದರಿಗೂ ತಂತ್ರಜ್ಞರಿಗೂ ಗುಡ್ ಲಕ್, ಒಳ್ಳೇದಾಗಲಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ramgayana raghu ಅವ್ರನ್ನ ನಾವು ಪೋಷಕ ಪಾತ್ರದಲ್ಲಿ ನೋಡ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವರು ಕಾಂಟೆಂಟ್ ಬೇಸ್ ಫಿಲ್ಮ್ಸ್ಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ.
ಎಲ್ಲ ಪ್ರತಿಯೊಂದು ಪಾತ್ರವೂ ಅವರು ಅವರಿದ್ದಾಗ ಅವ್ರದ್ದೊಂದು ಮ್ಯಾಜಿಕ್ ಒಂದು ಇದ್ದೇ ಇರುತ್ತೆ. ಅದು ಯಾವುದೇ ರೀತಿ ಪಾತ್ರ ಆದ್ರೂ ರಘುವರ ಆ ಕ್ಯಾರೆಕ್ಟರ್ ಮಾಡಿದ ತಕ್ಷಣ ಅದಕ್ಕೊಂದು ಬೇರೆ ಬಣ್ಣ ಬರುತ್ತೆ. ಅವ್ರು ಅದಕ್ಕೊಂದು ಅದನ್ನು ಚೆನ್ನಾಗಿ ಜೀವಿಸ್ತಾರೆ. ಆ ನಿಟ್ಟಲ್ಲಿ ಈ ಸಿನಿಮಾದಲ್ಲಂತೂ ಎಕ್ಸ್ಟ್ರಾರ್ಡಿನರಿ ಗೋಪಾಲ್ ದೇಶಪಾಂಡೆ ಅವರು, ರಘು, ಓಫ್, ನಾನು ಇನ್ನೂ ಹಾಗೆ ಕಷಾಯ ಕೇಳೋಣ ಅಂತ ಆಸೆ ಆಗ್ತಾ ಇದೆ. nag shekhar ಮಾತಾಡ್ತೀನಿ.
ಹಾಂ, ಇಲ್ಲ, ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ ಒಂದು ಅದ್ಭುತವಾದ ಸಿನಿಮಾ ಶಾಕಾಹಾರಿ. ನಿಜಕ್ಕೂ ನಿರ್ದೇಶಕರ ಕಡೆಯಿಂದ ಬಹಳ ಅಚ್ಚುಕಟ್ಟಾದ ಕೆಲಸ ನಡೆದಿದೆ. ಯಾವುದೇ ಮಿನಿಟಲ್ಲಿ ಅವರು ಗ್ರಿಪ್ಪನ್ನು ಬಿಟ್ಟುಕೊಡದೆ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಸಂದೀಪ್ ಗುರ್ಲಾಕ್, ನಿಮ್ಮಂಥ ಒಳ್ಳೆ ನಿರ್ದೇಶಕರು ನಮ್ಮ ಇಂಡಸ್ಟ್ರಿಗೆ ಬೇಕು. ಜೊತೆಗೆ ಅಣ್ಣ ದೇಶಪಾಂಡೆ ಅವರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹಾಗೆ ನಿಧಿಯವರು, ಇಡೀ ಎಂಟೈರ್ ಟೀಮ್. ಆ್ಯಂಡ್ ಜೊತೆಗೆ ರಘು ಅಣ್ಣ ಭಾಳ ಸ್ಪೆಷಲ್ಲಾಗಿ, ಯಾಕೆ ಅಂತಂದರೆ ತುಂಬ ಕಂಟ್ರೋಲ್ಡಾಗಿ ಈ ಸಿನಿಮಾದಲ್ಲಿ ತಮ್ಮ ಪಾತ್ರನ ನಿರ್ದೇಶಕರಿಗೆ ಒಪ್ಪಿಸಿ ಭಾಳ ಅದ್ಭುತವಾಗಿ ನಟಿಸಿದ್ದಾರೆ. ನಿಜಕ್ಕೂ ಕನ್ನಡದ ಎಲ್ಲ ಚಿತ್ರಪ್ರೇಮಿಗಳು ಈ ಸಿನಿಮಾನ ಒಂದು ಸಾರಿ ಬಂದು ನೋಡಬೇಕು. ದಯವಿಟ್ಟು ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾನ.
ಇಲ್ಲ, ಇವತ್ತು ಇವತ್ತು ಫಸ್ಟ್ ಕ್ಲಾಸಾಗಿ ಇಲ್ಲಿ ಗೋಪಾಲನ್ ಮಾಲಲ್ಲಿ ಇದ್ದೀವಿ ನಾವು.
ಗೋಪಾಲನ್ ಮಾಲ್ ಇವತ್ತು ನಾವಿದ್ದೀವಿ.
ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇತ್ತು, ಥಿಯೇಟ್ರ್ ಫುಲ್ ಆಗಿತ್ತು.
ಹಾಂ,
ಪ್ರತಿಯೊಬ್ಬರು ಜನ ಎಂಜಾಯ್ ಮಾಡ್ತಾಯಿದ್ರು, ಡೈಲಾಗ್ ಟು ಡೈಲಾಗ್ ಎಂಜಾಯ್ ಮಾಡ್ತಾಯಿದ್ರು. ಒಳ್ಳೇದಾಗಲಿ, ಒಳ್ಳೇದಾಗಬೇಕು.
ಕ್ಲೈಮ್ಯಾಕ್ಸಲ್ಲಿ ಕೂಡ ಕ್ಲೈಮ್ಯಾಕ್ಸಲ್ಲಿ ಕೂಡ ಎಂಟರ್ಟೈನಿಂಗ್ ಆಗಿ ಭಾಳ ಬ್ಯೂಟಿಫುಲ್ ಆಗಿ ನರೇಟ್ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬ ಕನ್ನಡದ ಕನ್ನಡ ಚಿತ್ರಪ್ರೇಮಿ ಸಿನಿಮಾನ ನೋಡಬೇಕು. We we all wish a fantastic success to the team. All the best, all the best everyone.
ಮಾಂಸಾಹಾರಿ ಭರ್ಜರಿ ಬಾಡೂಟದಂತ ಶಾಕಾಹಾರಿ.
ಓಕೆ, ಇದೆಲ್ಲದ್ರ ಜೊತೆ ಸರ್ ನಿಮ್ಮಿಬ್ಬರ ಕಾಂಬಿನೇಷನ್ ಸಂಜು ವೆಡ್ಸ್ ಗೀತಾ ಇವಾಗ ಬರ್ತಾ ಇದೆ.
ಅದು ಅದು ಆಮೇಲೆ ಮಾತಾಡೋಣ, ಅದು ಆಮೇಲೆ ಮಾತಾಡೋಣ.
ಪಾರ್ಟ್ ಬಗ್ಗೆ ಏನಾದರೂ ಅಪ್ಡೇಟ್ಸ್?
Thank you.